Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಭಾರಿ ಕಂಡೆ ಆಗ್ತದೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇಡೀ ರಾಜ್ಯದಲ್ಲಿ ಇದೇ ಸಮಸ್ಯೆ ಇದೆ. ಅದು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಸ್ಪೆಸಿಫಿಕ್ ಆಗಿ ಎಲ್ಲಾ ಇನ್ಸ್ಪೆಕ್ಟರ್ಗಳು ಅವ್ರ ಪರ್ಸನಲ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಜನನ ಈಗ ರಾಜ್ಯದಲ್ಲಿ ಒಂದು ಸುತ್ತೋಲೆ ಇದೆ, ಯಾವುದೇ ಲೇಬರ್ ಲೇಬರ್ನ ನೀವು ಕರ್ಸ್ಕೊಂಬಾರ್ದು ಆಫೀಸ್ಗೆ, ನೀವೇ ಡೈರೆಕ್ಟ್ ಜಾಬ್ ಇವ್ರ ಹತ್ರ ಹೋಗ್ಬೇಕು, ಜನದ ಹತ್ರ ನೀವು ಆ ಇನ್ಸ್ಪೆಕ್ಷನ್ ಮಾಡ್ಬೇಕಾಗಿರೋದು ಜನದ ಮುಂದೆ ಹೋಗಿ ಅಂತ. ಇವ್ರೇನ್ ಮಾಡ್ತಾರೆ, ಫೋನ್ ಮಾಡಿ ಕರ್ಸ್ಕೊಂಡು ಅವ್ರನ್ನ ಅವ್ರು ಸುತ್ತಾರೆ ದಿನ ಎರಡು ದಿನ ಮೂರು ದಿನ, ಪಾಪ ಅವ್ರ ಕೂಲಿಗೆ ಲಾಸ್ ಆಗಿ ಬರ್ತಾರೆ. ಇದನ್ನ ನಾವು ಪ್ರಶ್ನೆ ಮಾಡೋಕ್ ಹೋದ್ರೆ ಆಫೀಸರೇ ಸಿಕ್ಕಲ್ಲ ನಮ್ಗೆ. ಯಾರು ನಮ್ಮ ಕಷ್ಟ ಹೇಳ್ಕೊಬೇಕು? ಈಗ ನಾವು ಸಾಂಕೇತಿಕವಾಗಿ ಖಾಲಿ ಒಂದೊಂದು ತಾಲೂಕಿನ ಐದೈದು ಜನ ಆರು ಜನ ಬಂದಿರೋ ಅಷ್ಟೇ ನಾವಿಲ್ಲಿ. ಅದಕ್ಕೆ ಲೇಬರ್ ಆಫೀಸರ್ ಕೇಳಿದ್ವಿ, ಲೇಬರ್ ಆಫೀಸರ್ ಬೇರೆ ಕಡೆ ಇದಾರಂತೆ. ಇದು ಸಮಸ್ಯೆ ಹೆಂಗ್ ನಾವು ಅವ್ರ ಹತ್ರ ಫೇಸ್ ಮಾಡಂತದ್ದು? ಈಗ ನಾವು ಹೇಳಿಲ್ಲ ಅಂದ್ರೆ ಅವ್ರು ಹೇಳಿ ಹೇಳಿದ್ರೆ ಅವ್ರು ಇರೋ ಅವ್ರು ಬರೋದೇ ಇಲ್ಲ ಮೀಟಿಂಗ್. ನವೆಂಬರ್ ಅಲ್ಲಿ ನಮ್ಗೆ ಒಂದು ಮೀಟಿಂಗ್ ಕರೆದಿದ್ದಾರೆ ಆಲ್ರೆಡಿ, ಪ್ರತಿ ತಿಂಗಳು ಮೀಟಿಂಗ್ ಕರಿಬೇಕಂತ ಆಗಿದೆ, ಆದ್ರೆ ಅವ್ರ ಮೀಟಿಂಗೇ ಕರೆಯಲ್ಲ ನಮ್ಮನ್ನ.
ಇಪ್ಪತ್ತೆಂಟನೇ ತಾರೀಕಿಂದ ಜುಲೈ ಜುಲೈ ಮೂರನೇ ತಾರೀಕುವರೆಗೂ ಈ ಒಂದು ಹೋರಾಟ ದಿನಾನು ಒಂದೊಂದ್ ಕಡೆನೂ ಆಗ್ತಾನೆ ಇರ್ತದೆ. ಇಡೀ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾಧಿಕಾರಿ ಮತ್ತು ಕಾರ್ಮಿಕ ಅಧಿಕಾರಿಗಳ ಕಚೇರಿ ಮುಂದೆ ಇವತ್ತು ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಇವತ್ತು ಈಗ ನಮ್ಮನ್ನೆಲ್ಲರೂ ಕುರಿತು I T C ಅವರು ಯಲ್ಲಪ್ಪ ಯಲ್ಲಪ್ಪ ಅವರು ಮತ್ತು ಸಿ I T ಅವರು ಸಿ I C I T ಇಂದ ನಮ್ಮ ಪಿ ಶ್ರೀನಿವಾಸ್ ಅವರು ಅವರು ಮಾತಾಡ್ತಾರೆ, ನೀವು ಮಾತಾಡ್ತಾರೆ.
ಬ್ಯಾನರ್ ಅಂತ ಹಿಂದೆ ಗಲಾಟೆ ಬಿಡು, ಕೂಗೋಗಳ ಬಾಕಿ ಎಲ್ಲ ನೋಡಿ ಬೇತ್
ಬ್ಯಾನರ್ ಬ್ಯಾನರ್
ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ
ನೀಡುಂಟು
ಅಲ್ಲಿ ದುಡ್ಡಿತ್ತು, ಅದನ್ನ ಅದರಲ್ಲಿ ಆರು ಸಾವಿರ ಕೋಟಿಯನ್ನ ಬೇರೆ ಬೇರೆ ವಿಚಾರಗಳಿಗೆ ಅವರು ಖರ್ಚು ಮಾಡ್ಬಿಟ್ರು. ಕಿಟ್ಟು ತಪಾಸಣೆ ಅದು ಇದೆ ಅಂತೇಳಿ. ಮತ್ತೆ ಸೆಸ್ ಕಲೆಕ್ಷನ್ ಆಯ್ತು, ಮತ್ತೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಕ್ರೋಢೀಕರಣ ಆಯ್ತು. ಮತ್ತೆ ಇವ್ರೇನ್ ಬಂದ್ರು, ಇವ್ರು ಬಂದ್ರು ಯಾರೋ ಸಂತೋಷ್ ಲಾಡ್ ನಮ್ಮ ಲೇಬರ್ ಮಿನಿಸ್ಟರ್ ಆಗಿ ಇವತ್ತಿದಾರಲ್ಲ ಅವರು, ಅವ್ರು ಬಂದ ತಕ್ಷಣ ಅವರು ಒಂದು ಪತ್ರಿಕಾಗೋಷ್ಠಿ ಕರೆಸಿ ಅಲ್ಲಿ ಅವ್ರು ಘೋಷಣೆ ಮಾಡಿದ್ರು, ಇನ್ಮೇಲೆ ನಾವು ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಏನ್ ಮಾಡ್ದು ಆ ಭ್ರಷ್ಟಾಚಾರ ಮಾಡಲ್ಲ, ನಾವು ಯಾವ್ದೇ ಕಿಟ್ ಖರೀದಿ ಮಾಡಲ್ಲ, ಆ ಯಾವ್ದೇ ಕಿಟ್ಗಳು ಪರ್ಚೇಸ್ ಮಾಡಲ್ಲ ಅಂತ ಹೇಳ್ದಂತಾರೆ. ಇವತ್ತು ಆ ಕಿಟ್ ಪರ್ಚೇಸ್ ಮಾಡಿದ್ದಾರೆ, ಆಂಬುಲೆನ್ಸ್ ಇವತ್ತು ಪರ್ಚೇಸ್ ಮಾಡ್ತಾ ಇದಾರೆ, ಕಾರುಗಳು ಇನ್ನೋವಾ ಕಾರ್, ಇನ್ನೋವಾ ಕಾರ್ಗಳು ಯಾಕೆ ಇವ್ರಿಗೆ ಬೇಕಾಗಿದೆ? ಮಿನಿಸ್ಟರ್ ಹತ್ರ ಇಲ್ಲ ಸರ್, ಆ ತರ ಕಾರ್ಗಳು ಇವ್ರು ಇಟ್ಕೊಂಡಿದ್ದಾರೆ. ಲೇಬರ್ ಆಫೀಸರ್ಸ್ ಕಮಿಷನರ್ಸ್ ಇವತ್ತು ಐಷಾರಾಮಿ ಕಾರ್ಗಳನ್ನ ಐಷಾರಾಮಿ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಇವತ್ತೇನ್ ಮಾಡಿದ್ದಾರೆ, ಬೋಗಸ್ ಕಾರ್ಡ್ಗಳಿದೆ ನಾವು ನೆಪದಲ್ಲಿ ಎಲ್ಲ ಇವತ್ತು ಸೌಲಭ್ಯಗಳನ್ನ ಇವತ್ತು ಎಂಬತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಐದು ಸಾವಿರ ಇದ್ರೆ ನಾಲ್ಕು ಸಾವಿರ ಮಾಡಿದ್ದಾರೆ, ಮೂವತ್ತು ಸಾವಿರ ಇದ್ರೆ ಐದು ಸಾವಿರ ಮಾಡಿದ್ದಾರೆ, ಅರವತ್ತೈದು ಸಾವಿರ ರೂಪಾಯಿ ಇದ್ದಂತ ಒಂದು ಸೌಲಭ್ಯ, ಶೈಕ್ಷಣಿಕ ಸೌಲಭ್ಯ ಅದನ್ನು ಹತ್ತು ಸಾವಿರಕ್ಕೆ ತಂದಿದ್ದಾರೆ.
ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಹೈಕೋರ್ಟ್ ಅವರು ಇವತ್ತು ಇವರ ಚೀಮಾರಿ ಆಗ್ತಕ್ಕಂತ ಪರಿಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಹೇಳಿದ್ರೆ ಅವರು ಬಿಜೆಪಿ ಮಾಡಿದಂತ ತಪ್ಪುಗಳಿಂದ ಇವತ್ತು ಪಾಠ ಕಲ್ತಿಲ್ಲ. ಜನ ಇವತ್ತು ಏನ್ ಪಾಠ ಕಲಿಸಿದ್ರೆ ಬಿಜೆಪಿ ಅವರಿಗೆ ಅದೇ ಪಾಠ ಈ ಕಾಂಗ್ರೆಸ್ಗೆ ಇವತ್ತು ನಾಳೆ ಕಲಿಸ್ಬೇಕಾಗತ್ತೆ. ಎಚ್ಚರಿಕೆಯಿಂದ ಇರ್ಬೇಕು. ಇವ್ರನ್ನ ನಂಬ್ಕೊಂಡು ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಿನಲ್ಲಿ ಎಂ ಬಿ ಎಗೆ ಇವತ್ತು ಅರವತ್ತು ಸಾವಿರ, ಬಿ ಟೆಕ್ ಗೆ ಮೂವತ್ತೈದು ಸಾವಿರ ಅಂತ ಹೇಳಿ ಘೋಷಣೆ ಮಾಡಿದಂತ ಆಧಾರದಲ್ಲಿ ಇವತ್ತು ಕಟ್ಟಡ ಕಾರ್ಮಿಕ ಮಕ್ಕಳು ಇವತ್ತು ನಮ್ಗೇನೋ ದುಡ್ಡು ಬರುತ್ತೆ ಅಂತ ಹೇಳಿ ಸೇರ್ಕೊಂಡ್ಬಿಟ್ರಲ್ಲಿ ಎಂ ಬಿ ಎಗೆ, ಬಿ ಟೆಕ್, ಎಂ ಎಸ್ ಗೆ. ಆದ್ರೆ ಇವತ್ತು ಲಾಡೋರು ಏನ್ ಮಾಡಿದ್ರು, ಅದನ್ನ ಹತ್ತು ಸಾವಿರ ಐದು ಸಾವಿರ ಅಂತ ಮಾಡೋದ್ರಿಂದ ಅವ್ರ ಫೀಸ್ ಕಟ್ಟಕ್ಕಾಗ್ಲಿಲ್ಲ. ನಮ್ಮ ಸಿ I T ಮತ್ತು ಸಮನ್ವಯ ಸಮಿತಿಯ ಒಂದು ಲೀಡರ್ ಆಗಿರ್ತಕ್ಕಂಥ ಮಹಾಂತೇಶ್ ಅವರು ಇವತ್ತು ಹೈಕೋರ್ಟ್ ಮೆಟ್ಲೇರಿ ಇದು ಇವಾಗ ಮಾಡಿರ್ತಕ್ಕಂಥ ದಿನಕ್ಕೆ ಐನೂರು ರೂಪಾಯಿ ಪ್ರಕಾರ ಫೈನ್ ಕೊಡ್ತಾರೆ. ಅವ್ರು ಏನ್ ಕೊಟ್ಟಿಲ್ಲ ಇವರು. ಹೈಕೋರ್ಟ್ ಅವರಿಗೆ ಇವತ್ತು ಅವರ ಗೌರವ ಕೊಟ್ಟಿಲ್ಲ. ಒಂದು ಸರ್ಕಾರ ನಡೆಸ್ತಕ್ಕಂಥವ್ರು, ಸರ್ಕಾರದ ಅಧಿಕಾರಿಗಳು, ಮಿನಿಸ್ಟರ್ಗಳು ಇವತ್ತು ಹೈಕೋರ್ಟ್ ಆದೇಶವನ್ನು ಇವತ್ತು ಪಾಲಿಸಿದ್ರೆ ಅಂದ್ರೆ ಜನಸಾಮಾನ್ಯ ಯಾವ ರೀತಿ ಇವತ್ತು ಪಾಲಿಸ್ಲಿಕ್ಕೆ ಆಗತ್ತೆ ಆಲೋಚನೆ ಮಾಡ್ಬೇಕು ಇವತ್ತು ಸಂತೋಷ್ ಲಾಡ್ ಅವರು. ಆದ್ರಿಂದ ಇವತ್ತು ಏನಾಯ್ತು, ಮತ್ತೊಮ್ಮೆ ಇವತ್ತು ಹಿಯರಿಂಗ್ ಬಂದಾಗ ಮಹಾಂತೇಶ್ ಅವರು ಇವತ್ತು ಅಟೆಂಡ್ ಮಾಡಿ ನಮ್ಮ ವಕೀಲರ ಮುಖಾಂತರ ಇವತ್ತು ವಾದ ಮಾಡೋದ್ರಿಂದ ಏನು ಫೈನ್ ಸಮೇತ ಯಾವುದು ಮೂವತ್ತೈದು ಸಾವಿರ ಮತ್ತು ಅರವತ್ ಅರವತ್ತೈದು ಸಾವಿರಕ್ಕೆ ಐನೂರು ರೂಪಾಯಿ ಪ್ರಕಾರ ದಿನಕ್ಕೆ ಫೈನ್ ಹಾಕಿ ಇವತ್ತು ಚೆಕ್ ಇವತ್ತು ಕೊಟ್ಟಿದ್ರಿಂದ ಉಳ್ಕೊಂಡ್ರು ಯಾರು.
ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರು. ಈಗ ರಾಜೇಶ್ಪುರ ಅಂತ ಇದ್ದಾರೆ ಇಲ್ಲಿ ಒಬ್ರು ಇನ್ಸ್ಪೆಕ್ಟರ್, ಅದು ಎಲ್ ಐ ಆಫೀಸ್ ಅಲ್ಲ, ಅದು ಅವ್ರ ಪರ್ಸನಲ್ ಆಫೀಸ್. ಅಲ್ಲಿ ಡಿ ಇರ್ತಾರೆ, ಅವ್ರು ಏನ್ ಹೇಳಿದ್ರೆ ಅದು ನಾವು ಕೇಳ್ಬೇಕು. ಆಮೇಲೆ ಲೇಬರ್ ಆಫೀಸರು ನಮ್ಗೆ ಸಿಕ್ಕೋದೇ ಇಲ್ಲ, ಫೋನ್ ನಮ್ಗೆ ಯಾರು ಕಾಂಟ್ಯಾಕ್ಟೇ ಮಾಡಲ್ಲ ಅವರು. ಈಗ ನೋಡಿ, ಈಗ ಆಲ್ರೆಡಿ ಒಂದು ವಾರದ ಹೇಳಿದ್ರು ಅವ್ರು ಬಂದು, ಇವತ್ತಿಲ್ಲ ಬಂದಿಲ್ಲ ಇದುವರೆಗೂ ಅವರು. ಇದು ಭಾರಿ ಕಂಡೆ ಆಗ್ತದೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇಡೀ ರಾಜ್ಯದಲ್ಲಿ ಇದೇ ಸಮಸ್ಯೆ ಇದೆ. ಅದು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಸ್ಪೆಸಿಫಿಕ್ ಆಗಿ ಎಲ್ಲಾ ಇನ್ಸ್ಪೆಕ್ಟರ್ಗಳು ಅವ್ರ ಪರ್ಸನಲ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಜನನ ಈಗ ರಾಜ್ಯದಲ್ಲಿ ಒಂದು ಸುತ್ತೋಲೆ ಇದೆ, ಯಾವುದೇ ಲೇಬರ್ ಲೇಬರ್ನ ನೀವು ಕರ್ಸ್ಕೊಂಬಾರ್ದು ಆಫೀಸ್ಗೆ, ನೀವೇ ಡೈರೆಕ್ಟ್ ಜಾಬ್ ಇವ್ರ ಹತ್ರ ಹೋಗ್ಬೇಕು, ಜನದ ಹತ್ರ ನೀವು ಆ ಇನ್ಸ್ಪೆಕ್ಷನ್ ಮಾಡ್ಬೇಕಾಗಿರೋದು ಜನದ ಮುಂದೆ ಹೋಗಿ ಅಂತ. ಇವ್ರೇನ್ ಮಾಡ್ತಾರೆ, ಫೋನ್ ಮಾಡಿ ಕರ್ಸ್ಕೊಂಡು ಅವ್ರನ್ನ ಅವ್ರು ಸುತ್ತಾರೆ ದಿನ ಎರಡು ದಿನ ಮೂರು ದಿನ, ಪಾಪ ಅವ್ರ ಕೂಲಿಗೆ ಲಾಸ್ ಆಗಿ ಬರ್ತಾರೆ. ಇದನ್ನ ನಾವು ಪ್ರಶ್ನೆ ಮಾಡೋಕ್ ಹೋದ್ರೆ ಆಫೀಸರೇ ಸಿಕ್ಕಲ್ಲ ನಮ್ಗೆ. ಯಾರು ನಮ್ಮ ಕಷ್ಟ ಹೇಳ್ಕೊಬೇಕು? ಈಗ ನಾವು ಸಾಂಕೇತಿಕ ಖಾಲಿ ಒಂದೊಂದು ತಾಲೂಕು ಐದೈದು ಜನ ಆರು ಜನ ಬಂದಿರೋ ಅಷ್ಟೇ ನಾವಿಲ್ಲಿ. ಅದಕ್ಕೆ ಲೇಬರ್ ಆಫೀಸರ್ ಕೇಳಿದ್ವಿ, ಲೇಬರ್ ಆಫೀಸರ್ ಬೇರೆ ಕಡೆ ಇದಾರಂತೆ. ಇದು ಸಮಸ್ಯೆ ಹೆಂಗ್ ನಾವು ಅವ್ರ ಹತ್ರ ಫೇಸ್ ಮಾಡಂತದ್ದು? ಈಗ ನಾವು ಹೇಳಿಲ್ಲ ಅಂದ್ರೆ ಅವ್ರು ಹೇಳಿ ಹೇಳಿದ್ರೆ ಅವ್ರು ಇರೋ ಅವ್ರು ಬರೋದೇ ಇಲ್ಲ ಮೀಟಿಂಗ್. ಈಗ ನವೆಂಬರ್ ಅಲ್ಲಿ ನಮ್ದು ಒಂದು ಮೀಟಿಂಗ್ ಕರೆದಿದ್ದಾರೆ ಆಲ್ರೆಡಿ, ಪ್ರತಿ ತಿಂಗಳು ಮೀಟಿಂಗ್ ಕರಿಬೇಕಂತ ಆಗಿದೆ. ಆದ್ರೆ ಅವ್ರ ಮೀಟಿಂಗೇ ಕರೆಯಲ್ಲ ನಮ್ಮನ್ನ. ನಮ್ಮ ಸಮಸ್ಯೆಗಳು ಯಾರಿಗೆ ಹೇಳ್ಬೇಕು ನಾವು? ಹಂಗಾಗಿ ಇದನ್ನ ಕೂತ್ರೆ ಅವ್ರನ್ನೊಂದು ಕರೀಲಿಕ್ಕೆ ಹೇಳ್ತಾರೆ, ಅದನ್ನ ಕೊಡಿ ಅವ್ರು ಡಿ ಸಿ ಆಮೇಲೆ ಅದು ನಮ್ಮ ಗಮನಕ್ಕಿರೋಂಥದ್ದು ಸಮಸ್ಯೆ ಹೇಳ್ತಾರೆ. ಇವ್ರು ಮೇಡಮ್ ಅವ್ರು ಬಂದು ಒಂದ್ ಎರಡು ವರ್ಷ ಆಗಿದೆ, ಎರಡು ವರ್ಷ ಎಲ್ಲ ಕುತ್ಕೊಳ್ರಂಗೆ ಅಲ್ಲ. ಈಗ ನಿಮ್ ವಿಷಯನೇ ಹೇಳ್ತಾರೆ ಡಿ ಸಿ ಸಾಹೇಬ್ ನಿಮ್ ವಿಷಯ ಮಾತಾಡ್ತಾರೆ, ನಿಮ್ದೇ ಹೇಳ್ತಾರಂತದ್ದು. ಆಮೇಲೆ ಇನ್ಸ್ಪೆಕ್ಟರ್ಗಳು ಎಲ್ಲಾ ಕಾರ್ಡು, ಅವ್ರ ಏನು ಆದೇಶ ಇದೆ, ಸರ್ಕಾರದ ಆದೇಶ ಏನಿದೆ, ಸರ್ಕಾರ ಸು- ಸುತ್ತೋಲೆ ಏನಿದೆ, ಯಾ ಎನಿ ವರ್ಕರ್ ನೀವು ಕರ್ಸ್ಕೊಂಬಾರ್ದು, ಆನ್ಲೈನ್ ಅರ್ಜಿ ಹಾಕ್ತಾರೆ ಅವರು, ನೀವು ಡೈರೆಕ್ಟ್ ಆಗಿ ಅವ್ರ ಹತ್ರ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತಿದೆ. ಇವ್ರು ಏನ್ ಮಾಡ್ತಾರೆ, ಡಿ ಒ ಕೇಳ್ಬಿಡ್ತಾರೆ. ಡಿ ಒ ಫೋನ್ ಮಾಡಿ ಕರ್ಸ್ಕೊಂತಾರೆ ಅವ್ರನ್ನ. ಕರ್ಸ್ಕೊಂಡು ನಿಮ್ದು ಫೋಟೋ ಕೊಡಿ, ನಿಮ್ದು ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಅರ್ಜಿ ಕಾಣಿಸ್ತಾ ಇಲ್ಲ. ಸುಮಾರು ಸರಿ ಬಂದು ನಾವು ಮಾತಾಡಿದ್ವಿ, ಅದಕ್ಕೆ ರಿಪ್ಲೈನೇ ಕೊಡಲ್ಲ ಅವರು. ಸುಮಾರು ರಿಜೆಕ್ಷನ್ ಮಾಡ್ತಾರೆ. ಒಂದ್ಸರಿ ರಿಜೆಕ್ಷನ್ ಆದ್ಮೇಲೆ ಮತ್ತೆ ಅದು ಹಾಕ್ಲಿಕ್ಕೆ ಆಗಲ್ಲ ನಾವು ಅರ್ಜಿ. ಇದು ಸಮಸ್ಯೆ ಆಗಿದೆ. ಸುಮಾರು ಅವರು ಒಂದು ಹತ್ತು ವರ್ಷದ ಕಾರ್ಡ್ ಮಾಡ್ಕೊಂಡ್ ಬಂದಿರ್ತಾರೆ. ಈಗ ಪೆನ್ಷನ್ ಅಪ್ಲೈ ಆಗಿರ್ತದೆ, ರಿನ್ಯೂವಲ್ ಆಗಿದ್ರೆ ರಿಜೆಕ್ಷನ್ ಮಾಡ್ತಾರೆ. ರಿಜೆಕ್ಷನ್ ಆದ್ಮೇಲೆ ಮತ್ತೆ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲೇ ಬಂದಿದ್ದಾರೆ, ಇಲ್ಲಿ ಬತ್ ಮಂಗ್ಳಿಂದ ಬಂದಿದ್ದಾರೆ ಅಮ್ಮ.
ಅವರಿಗೆ ವಿಸ್ತಾರ ವಿಸ್ತರಣೆ ಮಾಡಬೇಕು. ಕೆಲವೊಂದು ಅರ್ಜಿಗಳು ಕೊಟ್ಟಿದ್ದಾರೆ ಎಜುಕೇಶನ್ ಅಂತ. ಈಗ ಅದು ನಮ್ಮ ಸಾಫ್ಟ್ವೇರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈಗ ಮ- ಮೊನ್ನೆ ಏನೋ ಸಾಫ್ಟ್ವೇರ್ ಸರಿಯಾಗಿ ವರ್ಕ್ ಮಾಡ್ತಾ ಇದೆ. ಈಗ ಅದು ಕಾಲಾವಕಾಶ ಮುಗಿದಿದೆ, ಅದು ಕಾಲಾವಕಾಶ ಕೊಡಬೇಕು ಅಂತ. ಶೈಕ್ಷಣಿಕ ಸಹಾಯಧನ ಕೋರಿ ಅರ್ಜಿ ಸಲ್ಲಿಸುವಾಗ ಹಲವಾರು ತಾಂತ್ರಿಕ ಸಮಸ್ಯೆಗಳು ಬರುತ್ತಿದ್ದು, ಇವುಗಳನ್ನು ತಕ್ಷಣ ಬಗೆಹರಿಸಲು ಕ್ರಮ ವಹಿಸಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಧಿಸೂಚನೆಯನ್ನು ರದ್ದು ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರ ಅಧಿಸೂಚನೆ ಅನ್ವಯ ಶೈಕ್ಷಣಿಕ ಸಹಾಯಧನ ಜಾರಿಗೊಳಿಸಬೇಕು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನ ಬಾಕಿ ಇರುವ ಶೈಕ್ಷಣಿಕ ಸಹಾಯಧನ ಅರ್ಜಿಗಳನ್ನು ಕೂಡ ಕೂಡಲೇ ವಿಲೇವಾರಿ ಮಾಡಬೇಕು. ಈಗಿನ ಮೂರು ಲಕ್ಷ ಎಂಬತ್ತು ಸಾವಿರ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. ನೋಂದಣಿ ಮತ್ತು ನವೀಕರಣ ಸೌಲಭ್ಯದ ಅರ್ಜಿಗಳ ನಿಗದಿತ ಅವಧಿಯಲ್ಲಿ ವಿಲೇವಾರಿ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.